ಮೇರೆ ರಸ್ಕಿ ಕಮರ್ ತೂನೆ ಪಹಲಿ ನಜರ್, ಜಬ್ ನಜರ್ ಸೆ ಮಿಲಾಯಿ ಮಜಾ ಆ ಗಯಾ. ಮೇರೆ ರಸ್ಕೆ ಕಮರ್ ತೂನೆ ಪಹಲಿ ನಜರ್, ಜಬ್ ನಜರ್ ಸೆ ಮಿಲಾಯಿ ಮಜಾ ಆ ಗಯಾ. ಮೇರೆ ರಸ್ಕೆ ಕಮರ್ ತೂನೆ ಪಹಲಿ ನಜರ್, ಮೇರೆ ರಸ್ಕೆ ಕಮರ್ ತೂನೆ ಪಹಲಿ ನಜರ್, ಜಬ್ ನಜರ್ ಸೆ ಮಿಲಾಯಿ ಮಜಾ ಆ ಗಯಾ. ಅಲ್ಲ, ನಮ್ಮ ಮಾವ ಕಿಂಗು ಮಾವ ನೋಡಿದ್ರೆ ಹಳ್ಳದ ಹತ್ರ ಬಾ ಅಂದಾನ. ನಾನು ಏನು ತೊಳ್ಕೊಂಡ್ ಬರೋ ಯಾವ ಮಾಡಿ ಹೊಂಟೀನಿ. ನಮ್ಮಪ್ಪ ನೋಡಿದ್ರ ತಂಗಿ ಎಲ್ಲಿ ಹೊಂಟಿ ಅಂತ ಬೆನ್ನ ಹತ್ತಾನ. ಈಗ ಹೆಂಗ್ ಮಾಡೋದು ಅಂತ ಏನ್ ಯಾಕಾಗ್ಲಿ ಮಾವಾಗ ಭೇಟಿಯಾಗಿ ತೊಳ್ಕೊಂಡ್ ಬಂದ್ರಾಯ್ತು ಅರ್ಬಿನ.
ಅಲ್ವಾ ಮಗಳ ಸಂಗವ್ವ, ಎಲ್ಲಿಗೆ ಹೊಂಟಿವ?
ಯಪ್ಪ, ಹಾ
ಅಲ್ಲ, ದಿನಾಲು ಬರೇ ಮನ್ಯಾಗ ಬರೇ ತಲಿ ಬಾಸ್ಕೋತ ಕಾಂಡಿ ನೋಡ್ಕೋತ ಕಾಂಡಿ ನೋಡ್ಕೋತ ರಸ್ತಾದಾಗ ಬಂದು ನಿಂತಿಯಲ್ಲ, ಏನ ಓಡಿ ಹೋಗ್ಬೇಕಂತ ವಿಚಾರ ಮಾಡಿ ನೆನೆವ? ಮತ್ತ ಟೇಷನ್ ರೊಕ್ಕ ಎಬ್ಬಿಸ್ಕೊಂಡ
ಲೇ ನಿನ್ನ ಅವನೇ ಓಡೇನ್ ಹೋಗ್ತಾರ ಅಲ್ಲೇ? ಅಲ್ಲೇಪ್ಪ, ಅರ್ಬಿ ತೊಳ್ಕೊಂಡ್ ಬರ್ಬೇಕಂತ ನಾನು ಹಳ್ಳಕ್ ಹೊಂಟಿನಿ, ಓಡೇನ್ ಹೋಗ್ತಾರ?
ಅಲ್ವಾ ಮಗಳ, ಇಲ್ಲೇ ಪಂಚಾಯತಿ ಬೋರ್ಗಳು 8 ಅದಾವ ಚಿಪ್ಪಲ್ ಕಟ್ಟಾಗ, ಮ್ಯಾಲಿನ ಹಾಸ್ಕೂಲ್ ತಲಿ 2 ಅದಾವ, ಮತ್ತ ಮ್ಯಾಲಿನ ಬಸ್ ಸ್ಟ್ಯಾಂಡ್ ತಲಿ 2 ಅದಾವ, ಸಿದ್ದಾರೂಢ ಅಜ್ಜನ ಮಠದ ತಲಿ 2 ಅದಾವ, ಇಲ್ಲಿ ದಣದೇವ ಕಟ್ಟೆಲಿ 2 ಅದಾವ, 8 ಬೋರ್ದ ಪೈಪ್ಲೈನ್ ತುಂಬ ಚಿಲಿ ಅಂತ ಕಾರಂಜಿ ಜಿಗದಂಗ ಜಿಗಾಕತೈತಿ.
ಹಾ ಹಾ,
ಅಷ್ಟ ಇಲ್ಲೇ ಒಕ್ಕೋದು ಬಿಟ್ಟು ಅಲ್ಲಿಗೆ ಯಾಕೆ ಹೋಗ್ತೀವ ಅಷ್ಟು ದೂರ?
ಎಲ್ಲಿ ಚಿಲಿ ಜಿಗ್ಯಾಕತ್ತ ನಿಮ್ಮ ಅವನು ಇದ್ರಾಗ ಜಿಗ್ಯಾಕತ್ತ ನೋಡು. ಅಲ್ಲ ಯಪ್ಪ, ಜಿಗ್ಯಾಕತ್ತ ಅಂತ ಹೇಳ್ತೀಯಲ್ಲ, ನಾನು ಒಂದು ಸೌನ ನೋಡಾಕತ್ತೀನಿ, ಎಲ್ಲಿ ಜಿಗ್ಯಾಕ ತಯಾರಿಲ್ಲ. ಅಲ್ಲಪ್ಪ, ಬೋರ್ವೆಲ್ದಾಗ ನೀರ ಖಾಲಿ ಆಗ್ಯಾವ, ಅದಕ್ಕಾಗಿ ನಾ ಹಳ್ಳಕ್ಕ ಹೋಗಿ ಹೋಗ್ಕೊಂಬರಕ್ಕೆ. ಈಗ ಹೆಂಗಂತೀನಿ ನೀನು? ನಾ ಹಳ್ಳಕ್ಕೆ ಹೋಗಿ ಹೋಗ್ಕೊಂಬಂದ್ರ ಹೋಗ್ಕೊಂಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ ನೋಡ, ನಿನ್ನ ಅರ್ಬಿ ತೆಗೆದ ಇಟ್ಬಿಡ್ತೀನಿ ನಾ ಅಷ್ಟ.
ಏ ನಿಮ್ಮ ಅವನ ಅಲ್ವಾ, ಇಡೀ ಊರ್ ಮಂದಿ ಎಲ್ಲ ಇಲ್ಲೇ ತೊಳ್ಕೊತಾರ, ಕಲ್ಲು ಹಸನದವು ಕಲ್ಲು ಹಸನದವು ಕಲ್ಲು ಹಸನದವು ಅಂತ ಇಲ್ಲೇ ತೊಯ್ತಾರ.
ಹಾ
ನೀನು ಹಳ್ಳಕ್ಕೆ ಹೋಗ್ತೀನಿ ಹಳ್ಳಕ್ಕೆ ಹೋಗ್ತೀನಿ ಹಳ್ಳಕ್ಕೆ ಹೋಗ್ತೀನಿ ಅಂತೀಯಲ್ಲ, ಇದು ಏನು ನಿನ್ನ ಮಜಕೂರ ಆಟ?
ಹಾ,
ದಿನಾಲು ಮತ್ತೆ ಇಲ್ಲೇ ಹೋಗಿದ್ದಿದ್ದಿ ಸೌ ಸೌ ಅಂತ, ಇವತ್ತು ಯಾಕೆ ಹಳ್ಳಕ್ಕೆ ಹೊಂಟಿದಿ?
ನೀ ತಪ್ಪು ತಿಳ್ಕೊಂಡೆಪ್ಪ, ಗೊತ್ತಾಗೈತೆ ನನಗೆ. ಲೇ ನಿಮ್ಮ ಅವನ ಅಲ್ಲ ಲೇಪ, ನೀ ಈಗ ಎಲ್ಲಾರು ಸಿಟ್ಟಿಗೆ ಬರಾಕತ್ತಾರ ನೋಡ್ಮಂತ ನಾನು ಹೋಗಂಗಿಲ್ಲ, ಮನ್ಯಾಗೂ ತುಳಿಯಂಗಿಲ್ಲ, ಹೊರಗೂ ತುಳಿಯಂಗಿಲ್ಲ. ಹೋಗಂದ್ರ ಹೋಗ್ತೀನಿ, ಇಲ್ಲಾಂದ್ರೆ ಬಿಡ್ತೀನಿ, ತಗೊಂಡ್ ನೀನು ಹೋಗಿ ತಗೊಂಡು.
ಏ ನಿಮ್ಮ ಅವನ ನಿನ್ನ ಹುಟ್ಟಿಸ್ಬೇಕಾತ ನೋಲೆ 7 ಕೇರಿ ನೀರು ಕುಡ್ದನ ವಾ, 7 ಕೇರಿ ನೀರು ಕುಡ್ದನ, ನಿನ್ನ ಹಡಿಯಬಾರ್ದ ಹಡದ ನನಗೆ ಬುದ್ಧಿ ಬಂದು ಏಟು ಬೆನ್ನ ಹತ್ತೈತಿ ನೋಡುವ.
ಹೌದಲ್ಲ ಮತ್ತ? ಅಲ್ಲಪ್ಪ, ಹಿಂಗೆ ಮಾತ್ರ ಹಿಂಗ ಅಲ್ಲ, ನಾನು ಅರ್ಬಿ ತೊಳಕಂತ ಹೊಂಟೀನಿ, ನೀ ಅಲ್ಲಿ ಹೊಂಟಿ ತಂಗಿ ಇಲ್ಲಿ ಹೊಂಟಿ ತಂಗಿ ಅಂತಿ. ನೋಡ್ಪ ಯಪ್ಪ, ಒಂದ್ ಸ್ವಲ್ಪ ತೊಳ್ಕೊಂಡು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಅಂತ ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನೀ ಮನೆಗೆ ಕಡೆ ನಡೆಯಪ್ಪ, ನಾ ಬರ್ತೀನಿ.
ಏ ಯವ್ವ,
ಹಾ, ತೊಳ್ಕೊಳ ಮರಕ ಹೊಂಟಿನ ತಡಿ.
ಅಲ್ವಾ ಯವ್ವ, ನಿನ್ನಂತ ಮುದ್ದುನ ಮಗಳು ಹುಟ್ಟಬೇಕಾದ್ರ 10 ದೇವರಿಗೆ ಹರಕೆ ಹೊತ್ತು ಇದ್ದ ದೇವರಿಗೆ ಕೈ ಮುಗಿದು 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 ಸಾಕಾಗಿ ಹೋಯ್ತು.
ಹಾ, ಸ್ವಚ್ಛಂಗೆ ತೊಳೆದ ಬರ್ತೀನಿ.
ಆದ್ರ ನೀ ಮತ್ತ ತಪ್ಪು ತಿಳ್ಕೊಂಡೇನ ಮತ್ತ?
ಹ್ಮ್ ಹ್ಮ್ ಏ, ಹಂಗ್ಯಾಂಗ ತಪ್ಪು ತಿಳ್ಕೊಳಕಾಗತ್ತೆಪ್ಪ? ನಾವು ಭೂಮಿಗೆ ಬರ್ಬೇಕಾದ್ರೆ ನೀ ಎಷ್ಟು ಕಷ್ಟಪಟ್ಟಿ ಅನ್ನೋದು ನನಗಷ್ಟ ಗೊತ್ತದು.
ಯವ್ವ ಮಗಳ, ನಿನ್ನ ಹುಟ್ಟಿಸ್ಬೇಕಾರ ರಾತ್ರಿ 8 ಕಾಟ ಬದಲು ಮಾಡಿನವ, 8 ಕಾಟ ಬದಲು ಮಾಡಿನ.
ಅದಕ್ಕೆ ನೀನು ಹೆಂಡ್ತಿ ನಿಗರ್ಬಡ ಹೋಗ್ಯಾಳಕ್ ಹರಾರ ಅನ್ಕೋತ ಪಾಪ. ಲೇ ನಿಮ್ಮವನು ಅಲ್ಲ ಎಂಟು ಉಂಟ್ಕೊಂಟಾರ. ಈಗ ಎಷ್ಟು ಕಾಟ ಯೂಸ್ ಮಾಡ್ತಿ?
9 ವಾ 9.
ನೀನ 9 ಯೂಸ್ ಮಾಡ್ಬೇಕಾದ್ರ ಇನ್ನು ನಾ ಎಷ್ಟು ಮಾಡ್ಬಾರ್ದು? ನಿನ್ನವನ ಸಮಾಧಾನ ಅಲ್ಲ.
ಯವ್ವ ಮಗಳ,
ಮತ್ತ ಅಲ್ಲಿ ಹೊಕ್ಕಿ ಇಲ್ಲಿ ಹೊಕ್ಕಿ ಅಂತ ನನ್ನ ಚೌಕಾಸಿ ಮಾಡಕ್ ಬರ್ತಿ. ಏಪ, ನಾ ಹೊಕ್ಕಿ ನೋಡಿ ಈಗ ಹಳ್ಳಕ್, ನೀ ಏನ್ ಮಾಡಿದ್ರು ಗೊತ್ತಿಲ್ಲ.
ಏ ಯವ್ವ ಮಗಳ ಬಾಯಿಲೆ. ಅಲ್ವಾ ಮಗಳ, ನೀ ಏನಂದಲ್ಲ ಗೊತ್ತೈತೇನ?
ಹಾ, ಏನದು?
ನಿಮ್ಮ ಅವ್ವ ಕೇಳ್ಬೇಕಲ್ವಾ, ನಾನು ಒಂದ್ ಹಳೆಯಾಗ ಹೆಣ್ಣು ಹಡ್ದು ಕೊಡ್ತೀನಿ ಹಡ್ದು ಕೊಡ್ತೀನಿ ಅಂತ ಹೇಳಿದಳು.
ಹ್ಮ್ ಹ್ಮ್ ಹ್ಮ್
ಅಷ್ಟ್ರಾಗ ನೀನ ನನ್ನ ಮುದ್ದು ಮಗಳು ಹುಟ್ಟಿ ಬಿಟ್ಟಿ ನೋಡುವ. ಯವ್ವ ಮಗಳ ಸಂಗವ್ವ,
ಯಪ್ಪ,
<laughs> ನನ್ನ ಮಾನ ಮರ್ಯಾದೆ ಎಲ್ಲ ಕಾಪಾಡುದು ನಿನ್ನ ಕೈಯಾಗೈತಿ ಬಾ ಮಗಳ, ನಿನ್ನ ಕೈಯಾಗೈತಿ.
ಅಂದ್ರೆ ಏನಪ್ಪ ನಿನ್ನ ಮಾತ? ಅಲ್ಲಪ್ಪ, ನೀ ಯಾಕೆ ಚಿಂತೆ ಮಾಡ್ತೀವೋ? ನಿನ್ನ ಮಗಳ ಸಂಗವ ಏನ ನಿನ್ನ ಮಗಳು ಅದಾಳು, ಭಾರಿ ಚಂದ ಅದಾಳ ನಿನ್ನ ಮಗಳ. ಅಷ್ಟ ಹೆಸರ ಕೆಡ್ಸಂಗಿಲ್ಲ ನಿಂತ ಅಂದ್ರ ಸಾಕಿಲ್ಲ ನಿನ್ಗ? ಅಷ್ಟ್ ನಾ ಹೆಸರು ಕೆಡ್ಸೋ ಮಾತದ ಇಲ್ಲಪ್ಪ. ನೀ ಹೆಂಗ ನಿನ್ನ ಹೆಸರು ಬೆಳೆಸೋ ವ್ಯವಸ್ಥೆ ಮಾಡ್ತೀನಿ ಅಂತ ನೀ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ.
ಯವ್ವ ಮಗಳ ಸಂಗವ್ವ, ನೀ ನೋಡ್ಲಿಯವ್ವ, ಹಳ್ಳಕ್ಕೆ ಹೋಗಿ ಪಟ್ನ ಹೋಗಿ ಸಟ್ನ ತೊಳ್ಕೊಂಡು ಬರಗುವ.
ಹಾ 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 ಬರ್ತೀನಿ.
ಯಾಕಂದ್ರ ನಾನು ಸಾವುಕಾರ ಮನೆಗೆ ಹೋಗ್ಬೇಕು, ಹೋಗಿ ಒಂದು ಡ್ಯಾನ್ಸ್ ಮಾಡ್ಬೇಕು.
ಯಾವ್ದದು? ಏ, ಸಾವ್ಕಾರ ಮನ್ಯಾಗ ರಿಂಗ್ ರಿಂಗ್ ಇಲ್ಲ ಅಲ್ಲಿ.
ಸಾವುಕಾರ ಮನ್ಯಾಗ ಐತಿವಾ ಡ್ಯಾನ್ಸ್, ಸಾವುಕಾರ ಮನ್ಯಾಗ ನಮ್ಮದ.
ಮೂರೇ ಮೂರು ಪೆಗ್ಗಿಗೆ ಐತಲ್ಲ. ಹಾ,
ಯವ್ವ, ಈ ಮಗನ ಮುಗ್ಸಿಡಿ ನೋಡ್ಕೋತ ಮತ್ತೆ ಎಲ್ಲಾರು ಸರ್ಗಡ್ತಾ ನಿಂತಿ ನಿಂತಿ ನಡಿ, ನಾ ಹೋಗ್ತೀನಿ.
ಏ ಹಾ ಹಾ, ಇಲ್ಲ ಇಲ್ಲ, ನೀ ಹೋಗಿ ಬಾರಪ್ಪ, ನಾ ಹಳ್ಳಕ್ಕೆ ಹೋಗಿ ಬರ್ತೀನಿ.
ಆಯ್ತು ಟಾಟ.
ಟಾಟಾ ಟಾಟೋ. ಅಲ್ಲ, ಈ ನಮ್ಮ ಕಿಂಗು ಮಾವ ಹಳ್ಳಕ್ಕೆ ಬಾ ಅಂತೇಳಿ ಹೋದವ, ಇನ್ನಾರು ಪತ್ತೆನೇ ಇಲ್ಲಲ್ಲ, ಎಲ್ಲಿ ಹೋಗಿರ್ಬೇಕ? ನಾನು ನೋಡಿದ್ರೆ ಅವನವನು ಅರ್ಬಿ ತೊಳಿ ನೀವು ಮಾಡ್ಕೊಂಡ್ ಬಂದೀನಿ, ಈಗ ಎಲ್ಲಿ ಹೋಗ್ಯಾನ ಅಂತೀನಿ. ನಿನ್ನ ಮರೆತ ಹೆಂಗ ನಾ ಇರಲಿ, ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯ ಕೆಳದಲ್ಲಿ ನೀ ಎಳುಗದ ರಂಗೋಲಿ, ಸುರುಗಿಗೆ ನಾನು ಹೆಂಗ್ ಹೋಗಲಿ, ಮದುಮಗಳಾಗಿ ಹೆಂಗಾಗಲಿ?
ಈ ಲಗುವದ ಬಿಡವಲ್ಲೇ ನನ್ನ ಮರೆತರ ಮರೆವಲ್ಲಿ, ಈ ಲಗುವದ ಬಿಡವಲ್ಲೇ ನನ್ನ ಮರೆತರ ಮರೆವಲ್ಲೇ, ಹಿಂಗಾಕ ಎಲ್ಲ ಬಾಳಿ ನನ್ನ ಕೊಲ್ಲುವುದು ಬಿಡವಲ್ಲೇ, ಈ ಲಗುವದ ಬಿಡವಲ್ಲೇ ನನ್ನ ಮರೆತರ ಮರೆವಲ್ಲೇ.
ಅಲ್ರಿ, ನಮ್ಮ ಅತ್ತಿ ಮಗಳ ಸಂಗಿ ಹಳ್ಳಕ್ಕೆ ಬರ್ತಾನ ನಡಿಯು ಕಿಂಗು ಮಾವ ಅಂತ ಹೇಳಿ ಕಾಶಿಂದ್ರ ನನ್ನ 3 ತಾಸು ಆತ್ರಿ ನಿಂದ್ರಿಸಿ, ಇನ್ನ ಯಾಕೆ ಬರ್ವಾಳು ನೋಡ್ರಿ. ಆಕಿ ಒಂದ್ ಎಳೆ ಬರ್ಲಿಕ್ಕರ ಸುದ್ದಿ ಬೇರೆ ಯಾಕತ್ತೆ. ಅಲ್ಲ, ಆಕೆ ಬರ್ಲಿಕ್ಕಂದ್ರ ಆಕಿನ ಓಡಿಸ್ಕೊಂಡು ಹೊಕ್ಕನ್ರಿ, ಓಡಿಸ್ಕೊಂಡು ಹೊಕ್ಕನ.
ಹಾ, ಓಡಿಸ್ಕೊಂಡು ಹೋಗಕ್ ಅಲ್ಲ ಕಿಂಗು ಮಾವ, ಈಗ ಬಂದ್ಯಾ? ಅವನು ನಿನ್ ದಾರಿ ಕಾದ್ ಕಾದ ನಾನು ಹೊಳೆ ವಾಪಸ್ ಹೋಗಿನಿ, ಗೊತ್ತೈತೆ ನಿನಗ? ಓಡಿಸ್ಕೊಂಡು ಹೋಗೋಣಂತ.
ಯಾರ ದಾರಿ ಯಾಕೆ ಕಾಯ್ಲೆ ಸಂಗಿ, ನಿನ್ನ ದಾರಿನ ಕಾಯಿ ಹಾಕತ್ತನ.
ಹಾ
ಅಲ್ಲ, ನಾ ಬಂದ್ 2 ತಾಸದ ಹೊತ್ತಾತು, ಹಳ್ಳಕ್ಕೆ ಬರ್ತಾನ ನಡಿಯೋ ಮಾವ ಅಂತ ಹೇಳಿ ಕಾಶಿಂದ್ರ ಏನು ಮಾಡಾಕತ್ತಿದಿ? ಅಲ್ಲ ಸಂಗಿ, ಇದೇನ ಕೈಯಾಗ ಹಿಡ್ಕೊಂಡು ಗಂಟು ಬಂದಿಲ್ಲ, ಏನಿದ?
ಹಾ, ಇದ್ರಾಗ ಒಂದ್ ನಮ್ಮಪ್ಪನ ದೋತ್ರ ಐತಳ, ಹಂಗೇನಿಲ್ಲ.
ಅಗ್ಗೋ ನೀನು
ಅಲ್ಲ, ನಮ್ಮಪ್ಪನ ಕಣ್ಣು ತಪ್ಪಿಸಿ ಬರ್ಬೇಕಾದ್ರ ಆ ರಾಮ ಏನಾಗಿ ಹೋದ? ಅಲ್ಲ, ನೀ ಬರ್ತಾನಂತ ನೋಡಿದ್ರೆ ಇನ್ನ ಬರಕ ತಯಾರಿಲ್ಲ. ಅಲ್ಲ, ನಾ ಏನ್ ಮಾಡ್ಬೇಕಂತ?
ಇರ್ಲಿ ಬಿಡ ಸಂಗಿ, ಅಡ್ಜಸ್ಟ್ ಮಾಡ್ಕೋತ್ನು.
ಹಾ,
ಮತ್ತ ಏನೋ ಒಂದ ಹೇಳಿದ್ಲ್ಯಾ ನೋಡ್ ಸಂಗಿ,
ಏನದು? ಅದ ನಾ ಹೇಳಿದ್ದೇನದು?
ಇದೇನ ಕೈಯಾಗ ಒಂದು ದಿಪ್ಪ ಅಂದ್ ಗಂಟ ಹಿಡ್ಕೊಂಡ್ ಬಂದಿಲ್ಲ.
ಅದಾನ ಹೇಳಿದ್ನಲ್ಲ, ಅರ್ಬಿ ತುಳಿ ನೆವ ಮಾಡ್ಕೊಂಡಂತೇಳಿ ಬಂದಿನಂತ.
ಹೋಲ್ ಬಿಡ ಸಂಗಿ, ಗೋಕಾಕ್ ಹೋಗಿ ಕರ್ಸಿಂತ್ರ ಒಂದ ಸೀರೆ ತಂದನ.
ತಂದ್ಯಾ?
ಇದು ಹೆಂಗೈತೆ ಒಂದ್ ಸ್ವಲ್ಪ ಕೈ ಇದು ಹೆಂಗ ಹೆಂಗೈತಿ ನೋಡಿದ್.
ಇದು ಸೀರೆ. ಏ ನಿಮ್ಮ ಮಾಯಿ, ಅವನವನು 100 ರೂಪಾಯಿ ಕೊಟ್ರೆ ಹೊಸ ಸೀರೆ ಬರ್ತಿತ್ತಲ್ಲೋ.
ಅಲ್ಲ ಸಂಗಿ, ಇರ್ಲಿ ಬಿಡ, ಅದು ಹೆಂಗೈತ್ ನೋಡು, ನಿನಗೆ ಮಾಪಾರ ಐತಿಲ್ ನೋಡ,
ಸುಮ್ಮ ಒಗಿತಿದ್ನಿ, ಆದ್ರ ಬೇಡ. ಯಾಕಂದ್ರೆ ಏನೈತಿ ಇದು, ಕೇಸರಿ ಐತಿ ಅಂತ ಹೇಳಿ ಹೋಗುದಿಲ್ಲ ಅಷ್ಟ.
ನೋಡ್ ನೋಡ.
ಮತ್ತ ಅಲ್ಲ, ಅವನವನು ಸೀರೆ ತರ್ತಾನ ನನ್ನ ಮಾವು ಅಂತೇಳಿ ಎಷ್ಟು ಆಸೆ ಇಟ್ಕೊಂಡ್ ಕುಂತೀನಿ. ಮತ್ತೆ ಈ ಸೀರೆನೇ ಹಿಂಗೈತಿ, ಏನು ಜಂಪರ್ ಬ್ಲೌಸ್ ಹೆಂಗಿರ್ಬೇಕಂತ.
ಅನಸಾವ ನಿನಗಿಂಡಿ ಕಣಲ್ ಕಣಲ್ಲ ಜಿಗಿತಾವ ನಿನ್ನ ಡಕ ಡಗ.
ಅನಸವ ನಿನ್ನ ಗಿಂಡಿ ಕನಲ್ ಕನಲ್ಲ,
ಗಿಂಡಿ ತಂದಿಲ್ಲ.
ಜಿಗಿತಾವ ನಿನ್ನ ಡಕ ಧಗಲ್ ದಗಲ. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿತಾವ ನಿನ್ನ ಡಕ ಧಗಲ್ ದಗಲ. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್, ಜಿಗಿತಾವ ನಿನ್ನ ಡಕ ಧಗಲ್ ದಗಲ್. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್, ಜಿಗಿತಾವ ನಿನ್ನ ಡಕ ಧಗಲ್ ದಗಲ್.
ಹೇಳ್ಕೋತಿ ಬಾಳ ಇಲ್ಲ ಮನಕ, ನನ್ನ ಹೋರಿಗೆ ಬಿದ್ದೈತಿ ಕಳಕ, ಹಲ್ಲಚ್ಚಿ ಹುಡುಗಿಯಿಂದ ಕಳಕ, ಬಂದ ನಿಡ್ತಾಳ ನನ್ನ ಬಾಗಿಲಕ. ತಿರುಗಿದಂಗ ಜೊತೆ ಮಂದಿ ನಾಯಿ ಬಳಗ, ಬಂದ ಹುಡುಗರ್ನ ಕಾಡತಳ ಸಂಧಿ ಬಳಗ, ಬುದ್ಧಿ ಹತ್ತಿ ಬಂದ ನಿನ್ನ ಪ್ರೀತಿ ಮೇಲ, ಪ್ರೀತಿ ಮಾಡೋಣ ಬಾ ಹುಡುಗಿ ಮಧ್ಯಾಹ್ನ. ಕಣ್ಣ ಹುಡುಗ ಸಣ್ಣ ಮಾಡಿ ಕರಿಯತಾಳ ಕಣ್ಣೆ ಹಾಕಿ, ಕಣ್ಣ ಹುಡುಗ ಕೈಯ ಮಾಡಿ ಕರಿಯತಾಳ ಸನ್ನಿ. ಹೀಗಾರ ಐತಿ ಬಾಳ ಮನಸ್ಸಿನ ತಕ್ಕ, ಹೀಗಾರ ಐತಿ ಬಾಳ ಮನಸ್ಸಿನ ತಕ್ಕ. ಅನಸಾಮ ಜಾಡಸಾಮ ಕಡಿಯಾಮ ಅನಸಾಮ ನಿನಗಿಂಡಿ ಕನಲ್ ಕನಲ್ ಜಿಗ್ತಾವ ನಿನ್ನ ದಗಲ್ ದಗಲ್. ಅನಸಾಮ ನಿನಗಿಂಡಿ ಕನಲ್ ಕನಲ್ ಜಿಗ್ತಾವ ನಿನ್ನ ದಗಲ್ ದಗಲ್. ಲಾ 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 ಲಾ.
ಸಂಗ್ಯಾ.
ಹಾ, ಹೇಳಮ್ಮವ.
ಇದ ಸರಿ ಆಗ್ಲಿಲ್ಲ, ಇನ್ನೊಂದು ಬಿಡು ಹೋಗ್ಲೆ.
ಹೆಂಗಂತೀಯ?
ಹಾ, ಹೊಡಿ ಹೊಡಿ.
ಅನ್ಸು.
ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ, ನಿನ್ನ ಕಾಲಿಗೆ ಚೈನ ಗೆಜ್ಜಿ ಹಾಕಿಸಿ ಮಾಡವ, ನಿನಗ ಒಪ್ಪುವಂತ ಒಡವೆನ ರೆಡಿ ಮಾಡವ. ಪ್ರತಿದಿನ ನನ್ನ ಕಾಡತೆ, ಒಬ್ಬ ಹರ್ಸೆ ಒಳಗ ಹೋಗತೆ.
ಯಾವಾಗಿಂದ?
ಓ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಿ ಅಂದ್ರೆ ಫೋನ್ ಪೇ ಮಾಡವ. ಓ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಿ ಅಂದ್ರೆ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಗೆಜ್ಜೆ ಹಾಕಿಸಿ ಮಾಡವ, ನಿನಗ ಒಪ್ಪುವಂತ ಒಡವೆನ ರೆಡಿ ನಿನ್ನ ಕಾಲಿಗೆ ಚೈನ ಹೆಜ್ಜೆ ಹಾಕಿದ ಮಾಡವ, ನಿನಗ ಒಪ್ಪು ಬಂದ ಒಡವೆನ ರೆಡಿ ಮಾಡವ. ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೇನಿ ಜೀವ, ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೇನಿ ಜೀವ. ಪ್ರತಿದಿನ ನನಗ ಕಾಡಕತ್ತಿದೆ, ಉಪ್ಪು ಹಾಕಿ ಒಳಗ ಹೋಗಾಕ ಹತ್ತಿದೆ. ಕುರು ಕುರು ಅಳತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ. ಕುರು ಕುರು ಅಳತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ.
ಕಿಂಗು ಮಾವ, ಹಳ್ಳಕ್ ಹೋಗೋಣ.
ನಡಿ ನಡಿ ಸಂಗಿ, ಹೋಗು ನಡಿ.
ಹೋಗ್ಬೇಡ, ರೈಟ್.